ಇವತ್ತು ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಶುರುವಾಗಿ 100 ವರ್ಷ ಆಯಿತು. ಈ 100ನೇ ವರ್ಷ ಆದ್ದರಿಂದ ನಾವು ಇವತ್ತು ಉತ್ಸವವನ್ನು ನಮ್ಮ ಬರಗೂರು ಗ್ರಾಮದಲ್ಲಿ ಯಶಸ್ವಿಯಾಗಿ ಆಯಿತು. ಅದನ್ನು ನಮ್ಮ ಮುರಳಿಯವರು, ಇಲ್ಲೇ ಕಡಕೂರು ಪಾಳ್ಯ ಮುರಳಿಯವರು ಇದನ್ನು ನಡೆಸ್ಕೊಟ್ಟು ಸಂಘದ ಪರವಾಗಿ ನಾನು ಅವರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಇದೇ ಥರ ಬರಗೂರಿನಲ್ಲಿ ಮುಂಚೆ ಎರಡೆರಡು ಶಾಖೆಗಳು ನಡೀತಾ ಇತ್ತು. ಅದಕ್ಕೆ ಮೂಲ ಇಲ್ಲಿ ನಮ್ಮ ಹಳೆ ಸ್ವಯಂ ಸೇವಕರು ಗಂಗಾಧರ್ ಅವರಿದ್ದಾರೆ. ಅವರು ಹೇಳಿದ್ರು, ಈಗ 1979ರಲ್ಲಿ ಬರಗೂರಿನಲ್ಲಿ ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಶಾಖೆಯನ್ನು ನಡೀತಾ ಇತ್ತು. ಅವಾಗ ನಾವು ಇನ್ನು ನಾನು 4ನೇ ವರ್ಷ ಅವಾಗ. ನಾನು ಬಾಲ್ಯ ಸ್ವಯಂ ಸೇವಕದಿಂದನೂ ನಾನು ಸಂಘದಲ್ಲಿ ಇದ್ದೇನೆ. ಬರಗೂರಲ್ಲಿ ಎರಡೆರಡು ಶಾಖೆ ನಡೀತಾ ಇತ್ತು. ಯಾಕೋ ಇತ್ತೀಚೆಗೆ ಕಮ್ಮಿ ಅಂದರೆ ಒಂದು 15-20 ವರ್ಷದಿಂದ ಈಚೆ ಶಾಖೆ ನಿಂತಿದೆ. ಮಿಲನ್ ಯಾವಾಗಾದರೂ ವಾರಕ್ಕೆ 15 ದಿವಸಕ್ಕೆ ನಡೀತಾ ಇದೆ, ನಿಂತಿಲ್ಲ. ಹಿಂದೆ ಭಾಳ ಬರಗೂರಿನಲ್ಲಿ ಭಾಳ ಹಳೆ ಸ್ವಯಂ ಸೇವಕರಿದ್ದರು. ಬರಗೂರಿನ ಸಿರಾ ತಾಲೂಕಿನಲ್ಲಿ ಬರಗೂರು ಅಂದರೆ ಅದು RSS ಅಂತ ಬೇಕಾದ್ರೆ ಕೇಳಿ ಗಂಗಾಧರ್. ಮಲ್ಲಣ್ಣಗೌಡರು ಅಂತ ಇದ್ದರು, ಗಂಗಾಧರ್ ಇದ್ದರು, ಮಂಜಣ್ಣ ಇದ್ದರು, ಆಮೇಲೆ ಪಾಂಡಪ್ಪ,
ರಂಗನಾಥ್, ರಂಗನಾಥ್.
ರಂಗನಾಥು, ಶಿವಕುಮಾರು, ನಾಗಭೂಷಣ್, ಪಾಂಡಪ್ಪ ಮಾಸ್ಟ್ರು, ಸುಮಾರು ಅದು ಹೇಳ್ತಾ ಹೋದ್ರೆ ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ.
ಬರಗೂರಲ್ಲಿ ನೂರಾರು ಜನ ಸ್ವಯಂ ಸೇವಕರು, ಹಳೆ ಸ್ವಯಂ ಸೇವಕರು, ಹಳೆ ಸಿರಾದಲ್ಲಿ, ಸಿರಾ ತಾಲೂಕಿನಲ್ಲಿ ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಅಂದರೆ ಬರಗೂರು ಒಂದು ಮುಂಚೂಣಿಯಲ್ಲಿ ಇತ್ತು.
ನಂಜುಂಡಪ್ಪನವರ.
ಅದು ಇನ್ಮೇಲೆ ಕಾರ್ಯರೂಪಕ್ಕೆ ಬರಲಿ. ಯುವಕರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ಮೊಬೈಲ್ಗಳಿಗೂ ಅವಕ್ಕೆಲ್ಲ ಭಾರಿ ಎಡಿಕ್ಟ್ ಆಗಿದ್ದೀರಾ. ದಯವಿಟ್ಟು ಈ ದೇಶದ ಬಗ್ಗೆ, ಹಿಂದುತ್ವದ ಬಗ್ಗೆ ತಾವೆಲ್ಲ ಕಾಳಜಿ ವಹಿಸಿ ಒಂದು ಪ್ರತಿ ದಿವಸ ಒಂದು ಶಾಖೆಯನ್ನು ಮಾಡೋಣ ಅಂತ ನಾನು ಈ ಸಂದರ್ಭ ಯುವಕರನ್ನೆಲ್ಲ ಕೇಳ್ಕೊಳ್ತೀನಿ. ಯಾರ್ಯಾರ್ದೋ ಏನೇನೋ ಯಾವುದ್ಯಾವುದೋ ಬರ್ತ್ಡೇ ಮಾಡ್ತೀರ. ಒಂದು ಇದು ಒಂದು ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಇವತ್ತೇನಾದರೂ ಹಿಂದುತ್ವ ಉಳಿದಿದೆ ಅಂದರೆ ಸಂಘದ RSSನಿಂದ ಬಿಟ್ಟರೆ ಇನ್ಯಾರೂ ಈ ಯಾವುದೇ ಪಕ್ಷವಾಗಲಿ ಯಾವುದಿಲ್ಲ. ಈ ಸಂಘದಿಂದ ಮಾತ್ರ ಹಿಂದುತ್ವ ಉಳಿದಿದೆ. ದಯವಿಟ್ಟು ಹೇಳ್ತೀನಿ, ಯುವಕರಲ್ಲಿ ಒಂದು ಮನವಿ, ಬೇರೆ ಎಲ್ಲ ಇದಕ್ಕೆಲ್ಲ ಅಡಿಕ್ಟ್ ಆಗದಂಗೆ ಏನಾದರೂ ಒಂದು ಸಂಜೆ ಒಂದು 5 ಗಂಟೆಗೆ ಬಂದು ಒಂದು ಅರ್ಧ ಗಂಟೆಗೆ ಶಾಖೆಯನ್ನು ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ 100 ವರ್ಷದ ಅಭಿನಂದನೆ, 100 ವರ್ಷದ ಪ್ರಯುಕ್ತ ನಾನು ನಮ್ಮ ಎಲ್ಲ ಯುವಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಪ್ರತಿದಿನ ಸಂಜೆ ಒಂದು 5 ಗಂಟೆಗಾದರೂ ಎಲ್ಲ ಒಂದು ಕಲಿತು ಒಂದು ಶಾಖೆಯನ್ನು ಮಾಡೋಣ ಅಂತ ಹೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ನಾನು ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥವ್ರಿಗೆಲ್ಲರಿಗೂ ನಾನು ಧನ್ಯವಾದ.